ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಬ್ಬ ಹಾಗೂ ಆ ದುರ್ಗಾ ಪರಮೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಆ ಜಗನ್ಮಾತೆ ನಿಮ್ಮೆಲ್ಲ ಕನಸುಗಳನ್ನು ಈಡೇರಿಸಲಿ ಅಂತ ಹೇಳ್ತಾ, ಇವತ್ತು ನಾನು ಕಾಂತಾರ ಮೂವಿಯ ಒಂದು ಟ್ರೈಲರ್ ರಿಲೀಸ್ ಆಯಿತು, ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಯಾಕೆಂದರೆ ಅದು ದೈವತ್ವದ ಫಿಲಮ್ ಅಂತ ನಾನು ಯಾವಾಗಲೂ ಹೇಳ್ತಿದ್ದೀನಿ. ಯಾಕೆಂದರೆ ಆ ಸಿನಿಮಾ ಕಾಂತಾರ ಫಸ್ಟ್ ಇರ್ಬೋದು ಅಥವಾ ಈ ಕಾಂತಾರ ಏನು ಇವತ್ತು ಒನ್ನು ಫಸ್ಟಿನ ಕಾಂತಾರ ಹಾಗೂ ಇದು ಕಾಂತಾರ ಪಾರ್ಟ್ 1 ಅಂತ ಏನು ಹೇಳ್ತಾ ಇದ್ದಾರಲ್ಲ, ಇದು ದೈವಗಳೇ ಮಾಡಿಸ್ಕೊಂಡಿದ್ದು ಅನಿಸುತ್ತೆ. ಯಾವುದೋ ಒಂದು ಶಕ್ತಿ ರಿಷಬ್ ಶೆಟ್ಟಿ ಅವ್ರ ಕಡೆಯಿಂದ ಮಾಡಿಸ್ಕೊಂಡಿದ್ದಂತ ಹೇಳಬೇಕು. ಯಾಕೆ ಅಂದರೆ ಇವಾಗ ಅವರು ಮೂಲದ ಕತೆಗೆ, ಮೂಲ ದೈವ ಹೇಗೆ ಬಂದಿರೋ ಕತೆಗೆ ಕೈ ಹಾಕಿದ್ದಾರೆ ಅಂತ ಅನಿಸ್ತಾ ಇದೆ ನನಗೆ ಟ್ರೈಲರ್ ನೋಡಿದಾಗ. ಸಿನಿಮಾ ಬಂದಾಗ ಪೂರ್ತಿ ಗೊತ್ತಾಗುತ್ತೆ. ಆದರೆ ಮೂಲ ಕತೆ ಗುಳಿಗ ಹೇಗಾದ, ಯಾಕೆಂದರೆ ಆ ಸಿನಿಮಾದಲ್ಲಿ ಬರುವಂಥ ಹುಲಿ, ಆ ಹುಲಿ ಬರುವುದು ಅದನ್ನೆಲ್ಲ ನೋಡಿದಾಗ ಗುಳಿಗ ಅನ್ನೋ ಒಬ್ಬ ವ್ಯಕ್ತಿ ಹೇಗಿದ್ದ ಅನ್ನೋದು, ಅದ್ರ ಬಗ್ಗೆ ಕತೆ ನಂಗೆ ಗೊತ್ತಿದೆ. ಆ ಕತೆನ ನಾನು ನಿಮ್ಗೆ ಇವಾಗ ಹೇಳೋದಿಲ್ಲ. ಅದು ಸಿನಿಮಾದಲ್ಲಿ ಅದೇ ಕತೆ ಬಂದಿದ್ದರೆ ಇದಾಗಬಾರ್ದು ಅಂತ ಆ ಕತೆನ ನಾನು ನಿಮ್ಗೆ ಹೇಳೋದಿಲ್ಲ. ಅದರಿಂದ ಆದರೆ ಆ ಶಿವನ ರೂಪ ಹಾಗೂ ಶಿವನ ಗಣಗಳು ಭೂಮಿಗೆ ಬರ್ತಾವೆ. ಹೌದು, ಎಲ್ಲ ಅನ್ಯಾಯ ಆದಾಗ ಆ ಭೂಮಿಗೆ ಶಿವನೇ ಗಣಗಳನ್ನು ಕಳಿಸ್ಕೊಡ್ತಾನೆ. ಅವನು ಬಂದು ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಗಣಗಳನ್ನು ಕಳಿಸ್ಕೊಡು, ಶಿಕ್ಷೆ ಕೊಡಲಿಕ್ಕೆ ಗಣಗಳಿರ್ಬೋದು. ನಮ್ಮಲ್ಲಿ ಅಣ್ಣಪ್ಪ ಸ್ವಾಮಿಯಿಂದ ಹಿಡಿದು ಪ್ರತಿಯೊಂದು ದೇವರು, ಪಂಜುರ್ಲಿ, ಗುಳಿಗ, ಹೈಗುಳಿ, ಬೇರೆ ಬೇರೆ ದೇವರುಗಳೆಲ್ಲವೂ ಮೂಲದಲ್ಲಿ ಈಶ್ವರನ ಒಂದು ಇದರಲ್ಲಿದ್ದಂಥವರೇ ಗಣಗಳೇ. ಯಾಕೆಂದರೆ ಮನುಷ್ಯ ಜೀವನದಲ್ಲಿ ಏನು ಸಾಧನೆ ಮಾಡ್ತಾನೆ, ಅವನು ಏನಾದರೂ ವಿಶಿಷ್ಟ ಸಾಧನೆ ಮಾಡ್ದ ಅಂದರೆ ಅವನು ದೇವ್ರ ಪೂಜೆ ಮಾಡ್ತಾರೆ. ಇವತ್ತು ಎಷ್ಟೋ ಫಿಲಮ್ ಹೀರೋಗಳನ್ನು ನಾವು ಪೂಜೆ ಮಾಡ್ತೀವಿ, ಯಾಕೆ ಅಂದರೆ ಅವರು ಸಾಧನೆ ಮಾಡಿದ್ದಾರಂತ. ಅದೇ ಥರ ದೈವಗಳು ಹಾಗೆ ಜನರಿಗೆ, ಸಾಮಾನ್ಯ ಜನರಿಗೆ ಇದು ಮಾಡಿದ್ದಾಗ, ಅವರನ್ನು ಪೂಜೆ ಮಾಡಿದಾಗ ಅವರ ಆತ್ಮಗಳು ಇನ್ನೂ ಇರುತ್ತೆ, ಆ ದೈವಿ ಶಕ್ತಿಗಳಿರುತ್ತೆ, ಆ್ಯಕ್ಟಿವೇಟ್ ಆಗುತ್ತೆ. ಅದಕ್ಕೆ ನಮಗೆ ಒಳ್ಳೆ ದಾರಿಗಳು ಸಿಕ್ಕತ್ತೆ. ನಮಗೆ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ದಕ್ಷಿಣ ಕನ್ನಡದ ದೈವಗಳು ಯಾಕೆ ಇದು ಮಾಡ್ತವೆ ಅಂದರೆ ಅದೇ. ಆದರೆ ದೈವಗಳನ್ನು ಮೈಮೇಲೆ ಬರುವಂಥದ್ದು ಅದು ಇದು ಎಲ್ಲವೂ ಸರಿ ಅಂತ ನಾವು ಹೇಳುವುದಿಲ್ಲ. ಯಾಕೆಂದರೆ ಅದರಲ್ಲೂ ತುಂಬ ಸಮಸ್ಯೆಗಳಿದ್ದಾವೆ. ಅವರವರೇ ರಾಜಕೀಯ, ಅವರ ಮನಸ್ಥಿತಿಗಳೇ ಸರಿ ಇಲ್ಲ. ಆದರೆ ದೈವಗಳು ಮನಸ್ಥಿತಿ ಯಾವಾಗೂ ಸರಿ ಇರುತ್ತೆ. ದೈವಗಳು ಯಾವಾಗೂ ಒಳ್ಳೆಯದನ್ನೇ ಬಯಸುತ್ತೆ. ಅದೇ ಥರ ಕಾಂತಾರ ಸಿನಿಮಾ ಅನ್ನೋದು ದೈವಗಳ ಮಾಡ್ಕೊಂಡು ದೈವನೇ ಈ ನನ್ನ ಇವರು ಗೊತ್ತಾಗಬೇಕು ಇವತ್ತಿನ ಜನಕ್ಕೆ ನನ್ನ ಶಕ್ತಿ ಅಂತೇಳಿ ಈ ಸಿನಿಮಾ ಬೇಗ ಹೋಗಿ ಜನರಿಗೆ ತಲುಪುತ್ತೆ. ಕಾಂತಾರ ಹೇಗೆ ವಿಶ್ವಾದ್ಯಂತ ಇದಾಗಿದೆ, ಈ ಕಾಂತಾರ ಪಾರ್ಟ್ 1 ಅಷ್ಟೇ ವಿಶ್ವಾದ್ಯಂತ ಇದಾಗುತ್ತೆ. ಯಾಕೆಂದರೆ ಗುಳಿಗನ ಮೂಲ ಕತೆ ಬಂದಿದೆ, ಅದರ ಜೊತೆಗೆ ಹಿಂದೆ ನಡೀತಾ ಇರುವಂಥ ಅನ್ಯಾಯಗಳು, ಅದನ್ನು ಎದುರಿಸಲಿಕ್ಕೆ ದೈವಗಳು ಯಾವ ರೀತಿ ಬಂದು ಮನುಷ್ಯನ ಕಾಪಾಡ್ತವೆ ಅನ್ನೋದನ್ನು ಈ ಕಥೆಯಲ್ಲಿ ಬಂದಿದೆ ಅಂತ ನನಗೆ ಅನ್ಸ್ಕೊಂಡಿದ್ದೀನಿ. ಆ ಥರ ಬಂದಿದ್ದೆ ಆದರೆ ಖಂಡಿತ ಆ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ, ಅದು ಖಂಡಿತ ಆಗುತ್ತೆ. ಯಾಕೆಂದರೆ ಆ ಸಿನಿಮಾ ಅದು ರಿಷಬ್ ಶೆಟ್ಟಿ ಅವ್ರು ಮಾಡಿರ್ಬೋದು, ಅವರಿಗೊಂದು ಪ್ರೇರಣೆ ಕೊಟ್ಟಿರ್ಬೋದು, ಆದರೆ ಅದರ ಹಿಂದೆ ದೈವಗಳ ಶಕ್ತಿ ಇದೆ, ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರನ ಶಕ್ತಿನೂ ಇದೆ. ಅದರಿಂದ ಆ ಕತೆ ಅಷ್ಟು, ಯಾಕೆಂದರೆ ಅದನ್ನು ಒಂದು ದೈವದ ಕತೆ ಮಾಡುವುದು ಅದೆಲ್ಲ ಅಷ್ಟು ಸುಲಭ ಅಲ್ಲ, ಏನೇನೋ ಆಗೋಗುತ್ತೆ ಅಂಥ ಇದರಲ್ಲಿ ಈ ಸಿನಿಮಾನ ಮಾಡಿದ್ದಾರೆ, ಮೂಡಿ ಬಂದಿದೆ ಅಂತ ಅನಿಸುತ್ತೆ ತುಂಬ ಚೆನ್ನಾಗಿ. ಅದಕ್ಕೆ ಅದು ಆಲ್ರೆಡಿ ಒಳ್ಳೆ ಬಿಸ್ನೆಸ್ಸನ್ನು ಆಲ್ರೆಡಿ ಮಾಡಿದೆ ಅದು. ಇನ್ನು ಮುಂದೆ ಒಳ್ಳೆ ಬಿಸ್ನೆಸ್ ಮಾಡುತ್ತೆ ಆ ಸಿನಿಮಾ. ಯಾಕೆಂದರೆ ಅದು ದೊಡ್ಡ ಒಂದು ದಾಖಲೆ. ಯಾಕೆಂದರೆ ಕಾಂತಾರ ಏನು ಬಂದಿದೆ, ಆ ಕಾಂತಾರ ದಾಖಲೆ, ಕಾಂತಾರ ಪಾರ್ಟ್ 1 ಅನ್ನೋದು ಅದನ್ನು ಪುಡಿಗಟ್ಟಿ ಸಾವಿರಾರು ಕೋಟಿಯ ಕಲೆಕ್ಷನ್ ಆಗುವಂಥ ದಿನಗಳು ಇದೆ. ಎಲ್ಲ ದಾಖಲೆಗಳು, ಅದು ದೈವದ ಕತೆ ಅದೇ ಥರ ಏನಾದರೂ ಬಂದಿದ್ದೇ ಆದರೆ ಎಲ್ಲ ದಾಖಲೆಗಳು, ಇಂಡಸ್ಟ್ರಿಯಲಲ್ಲಿ ಇರುವಂಥ ಎಲ್ಲ ದಾಖಲೆಗಳನ್ನು ಪುಡಿಗಟ್ಟುವ ಸಾಧ್ಯತೆಗಳು ಈ ಸಿನಿಮಾಕ್ಕೆ ಇದೆ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಅದೇ ರೀತಿ ಗುಳಿಗನ ಕತೆ ಏನಾದರೂ ಬಂದಿದ್ದೇ ಆದರೆ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತಂದು ಖಂಡಿತ ಅದಾಗಲೇಬೇಕು. ಯಾಕೆಂದರೆ ಇಂಥ ಕತೆಗಳು ಜನರಿಗೆ ಮುಟ್ಟಬೇಕು ಹಾಗೂ ಅದರಿಂದ ಆ ಜನರು ಪಾಠ ಕಲಿಬೇಕು. ಜನರು ಎಷ್ಟೋ ಬದಲಾವಣೆ ಆಗ್ತಾರೆ. ಒಂದು ಸಿನಿಮಾದಲ್ಲಿ ಎಷ್ಟೋ ಕೆಟ್ಟ ಕೆಲಸ ಮಾಡೋರು ಆ ಕೆಟ್ಟ ಕೆಲಸ ಮಾಡ್ರೆ ನಮ್ಗೆ ಇದು ಸಮಸ್ಯೆ ಆಗುತ್ತೆ ಅಂತ ಬದಲಾಗ್ತಾರೆ. ಎಷ್ಟೋ ಜನಕ್ಕೆ ದೈವ ದೇವರುಗಳನ್ನು ನಂಬದೇ ಇದ್ದವರಿಗೆ ಓ ನಾವು ದೈವ ದೇವರುಗಳನ್ನು ನಂಬಬೇಕಂತ ಗೊತ್ತಾಗುತ್ತೆ. ಅವೆಲ್ಲ ಆಗೋದು ಒಂದು ಸಿನಿಮಾದಿಂದ ಸಾಧ್ಯ ಆಗುತ್ತೆ. ಯಾಕೆಂದರೆ ಕಾಂತಾರ ಸಿನಿಮಾ ಆ ರೀತಿ ಒಂದು ಶಕ್ತಿನ ತಂದು ಕೊಟ್ಟಿತ್ತು. ಅದೇ ಥರ ಇವಾಗ ಈ ಕಾಂತಾರ ಪಾರ್ಟ್ 1 ಅನ್ನೋದು ಅದೇ ಥರ ಆಗುತ್ತೆ. ಅದು ಆಲ್ ಓವರ್ ವರ್ಲ್ಡಲ್ಲಿ ಈ ಸಿನಿಮಾ ಹಿಟ್ಟಾಗುವ ಸಾಧ್ಯತೆಗಳು ಅಂತೂ ಖಂಡಿತ ಇದೆ. ಯಾಕೆಂದರೆ ಸಿನಿಮಾ ಎಲ್ಲ ಭಾಷೆಗೂ ಆಲ್ರೆಡಿ ಡಬ್ ಆಗಿರೋದ್ರಿಂದ ಇದು ಖಂಡಿತ ಹಿಟ್ಟಾಗುತ್ತೆ, ಹಿಟ್ಟಾಗಬೇಕು. ಯಾಕೆಂದರೆ ಕನ್ನಡದ ಒಂದು ಚಿತ್ರ, ಅದು ದೈವಿ, ನಮ್ಮ ಹಿಂದೂ ಸಂಸ್ಕೃತಿಯ, ನಮ್ಮ ಮೂಲ ಸಂಸ್ಕೃತಿಯ ಒಂದು ಚಿತ್ರ ಸೂಪರ್ ಹಿಟ್ ಆಗಬೇಕು. ಅದಕ್ಕೆ ನಾವೆಲ್ಲರೂ ಬೆಂಬಲ ಕೊಡಬೇಕು. ಆ ಸಿನಿಮಾ ಸೂಪರ್ ಹಿಟ್ ಆಗಲಿ ಅಂತ ನಾವು ಆ ದೈವ ದೇವರುಗಳನ್ನು ಕೇಳ್ಕೊಳ್ಬೇಕು. ಯಾಕೆಂದರೆ ದಕ್ಷಿಣ ಕನ್ನಡ ದೈವ ದೇವರುಗಳ ಶಕ್ತಿ ಇಡೀ ಪ್ರಪಂಚಕ್ಕೆ ಗೊತ್ತಾಗಲಿ. ಯಾಕೆಂದರೆ ಆ ದೈವ ದೇವರಂತಲ್ಲ, ಪ್ರತಿಯೊಂದದಲ್ಲಿರುವಂಥ ದೈವ ದೇವರುಗಳು ಆ ಒಂದು ಶಕ್ತಿ ಕೊಡ್ತಾರೆ. ಎಲ್ಲ ಕಡೆಗೂ ಒಂದು ದೈವ ದೇವರುಗಳು ಇರ್ತವೆ. ಅದು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಂದೆ ಮುಗಿಸ್ತೀನಿ. ಮತ್ತು ಮುಂದಿನ ಸಿನಿಮಾ ಬಂದಾಗ ಮತ್ತೆ ಮಾತಾಡೋಣ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.